ಇವತ್ತು ನಾನೊಂದು ಫೇಮಸ್ ರೆಸಿಪಿ ಜೊತೆ ಬಂದಿದ್ದೀನಿ, ಅದೇ appehuli. ಇದನ್ನು ಮಾವಿನಕಾಯಿ ನೀರುಗೊಜ್ಜು ಅಂತ ಕೂಡ ಕರೀತಾರೆ. ಇದು ಹವ್ಯಕರ ಒಂದು ಸಿಗ್ನೇಚರ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು appehuli ಗೊತ್ತಿದೆ ಅಂತ ಹೇಳಿದ್ರೆ ಅಥವಾ ಅದನ್ನು ಮನೆಯಲ್ಲಿ ಯಾವಾಗಲೂ ಮಾಡ್ತೀವಿ ಅಂತ ಹೇಳಿದ್ರೆ, ಓ ನೀವು ಹವ್ಯಕರಾ ಬ್ರಾಹ್ಮಿನ್ಸಾ ಅಂತ ಕೇಳ್ತಾರೆ. ಅಷ್ಟರ ಮಟ್ಟಿಗೆ ಇದು ನಮಗೆಲ್ಲ ಫೇಮಸ್ ರೆಸಿಪಿ ಅಂತ ಹೇಳ್ಬೋದು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಇದನ್ನು ಎಲ್ಲರೂ ಕೂಡ ಈ ಅಡುಗೆನ ಟ್ರೈ ಮಾಡಿ ಇಷ್ಟಪಟ್ಟಿದ್ದಾರೆ. ಅದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಬನ್ನಿ ಇದರ ರೆಸಿಪಿ ಹೇಗೆ ಅಂತ ನೋಡ್ಕೊಂಬರೋಣ. ಇದಕ್ಕೆ ಆ್ಯಕ್ಚುಲಿ appehuli ಅಂತ ಏನಕ್ಕೆ ಅಂತೀವಿ ಅಂದರೆ, ಒಂದು ಪರಿಮಳ ಇರೋ ಕಾಯಿ ಬರುತ್ತೆ ಅಪ್ಪೆಕಾಯಿ ಅಂತ. ಮಾವಿನಕಾಯಲ್ಲೇ ಇದು ಕೂಡ ಒಂದು ಜಾತಿ, ಒಳ್ಳೆ ಪರಿಮಳ ಇರುತ್ತೆ. ಅದನ್ನು ಯೂಸ್ ಮಾಡಿ ಮಾಡೋದ್ರಿಂದ ಈ appehuli ತುಂಬಾ ರುಚಿಯಾಗಿರುತ್ತೆ. ಸೊ ನನಗೆ ನನ್ನ ಅತ್ತಿಗೆ ಅಂದರೆ ನನ್ನ ಯಜಮಾನರ ಅಕ್ಕ ಕೊಟ್ಟು ಕಳಿಸಿದ್ರು. ಸೊ ಅದರಲ್ಲಿ ನಾಲ್ಕು ಕಾಯಿನ ತಗೊಂಡು ಚೆನ್ನಾಗಿ ತೊಳೆದು ಆನಂತರ ಅದನ್ನು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಓಪನ್ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು, ತೊಂದರೆ ಇಲ್ಲ. ಸೊ ನೋಡಿ, ಇದು ಒಂದು ವಿಷಲ್ ಆದ ತಕ್ಷಣ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಸಾಫ್ಟಾಗಿ ಬೆಂದಿದೆ. ಈ ಒಂದು appehuli ಕುಡಿಯೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ. ಹಾಗೆ ಎಲ್ಲ ನಾವು ಏನೇನು ತಿಂದಿರ್ತೀವಲ್ವ ಅದೆಲ್ಲ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ಎಲ್ಲ ಕಾರ್ಯಕ್ರಮದ ಊಟದ ಜೊತೆಗೆ ಈ ಒಂದು appehulina ಸರ್ವ್ ಮಾಡ್ತೀವಿ ನಮ್ಮ ಕಡೆಗೆ. ನೋಡಿ, ಇದನ್ನೆಲ್ಲ ಈಗ ನೀರಿಂದ ಬೇರ್ಪಡಿಸಿ ಕಾಯನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಅದು ಪೂರ್ತಿಯಾಗಿ ತಣಿಯೋದಕ್ಕೆ ಬಿಡಬೇಕು. ಆ ನೀರು ಅದೇನು ಉಪಯೋಗಕ್ಕೆ ಬರೋದಿಲ್ಲ. ಸೊ ನೋಡಿ, ಈಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ಆ ಪಲ್ಪ್ನೆಲ್ಲ ತಗೋಬೇಕು. ಪೂರ್ತಿಯಾಗಿ ಆ ಸಿಪ್ಪೆನಲ್ಲಿರೋ ಪಲ್ಪು ಹಾಗೆ ಆ ಗೊರಟೆಯ ಸುತ್ತ ಏನಿರುತ್ತೆ ಪಲ್ಪು ಅದನ್ನೆಲ್ಲ ನಾವು ಪೂರ್ತಿಯಾಗಿ ತಗೋಬೇಕು. ಒಳ್ಳೆ ರುಚಿ ಇರುತ್ತೆ ಮಾತ್ರ. ಬಹಳ ಸಿಂಪಲ್ಲಾಗಿ ಮಾಡುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಅದು ಏನೊಂದು ಹತ್ತು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಅಷ್ಟು ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಹಾಗೆ ಕಾಯಿನ ಬೇಯಿಸಿ ಆ ಪಲ್ಪ್ ತೆಗೆದಿಟ್ಕೊಂಡ್ರೆ ವರ್ಷ ಪೂರ್ತಿ ಇದನ್ನು ನಾವು ಎಂಜಾಯ್ ಮಾಡ್ತಾ ಇರ್ಬೋದು ಈ ಒಂದು ರೆಸಿಪಿ ಮಾಡಿಕೊಂಡು. ನೋಡಿ, ಇದನ್ನು ಚೆನ್ನಾಗಿ ಗಿವುಚಿ ಅದ್ರ ಪಲ್ಪೆಲ್ಲ ತಗೋಬೇಕು. ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಲ್ಲ, ಹಾಗಾಗಿ ಇನ್ನು ಈಸಿ ಆಗುತ್ತೆ. ಸೊ ಆ ಸಿಪ್ಪೆ, ಆ ಗೊರಟೆನಲ್ಲಿರೋ ಪಲ್ಪನ್ನೆಲ್ಲ ಪೂರ್ತಿಯಾಗಿ ತಗೊಳ್ಳೋಣ. ನಾನು ಹೇಳ್ದಂಗೆ ಈ ಪರಿಮಳ ಇರುತ್ತಲ್ಲ, ಒಂದು ಒಂಥರ ಒಳ್ಳೆ ಘಮ ಇರುತ್ತೆ ಒಂದೊಂದು ಮಾವಿನಕಾಯಿ ಅಲ್ವಾ, ಪರಿಮಳದ ಮಾವಿನಕಾಯಿ ಅಂತಲೇ ಹೇಳ್ತಾರೆ, ಅದೇ ಅಪ್ಪೆಕಾಯಿ ಅಂತ. ಅದರಿಂದ ಈ ಒಂದು appehuli ಮಾಡಿದ್ರಂತೂ ತುಂಬ ರುಚಿ ಇರುತ್ತೆ. ಯಾಕಂದರೆ ಅದರದ್ದೇ ಒಂದು ಸ್ಪೆಷಲ್ ಪರಿಮಳ ಇರುತ್ತೆ. ಹಾಗಾಗಿ ಸೊ ಸಿಕ್ಕಿಲ್ಲ ಅಂತ ಅನ್ನೋರು ಬೇರೆ ಮಾವಿನಕಾಯಿನ ಯೂಸ್ ಮಾಡ್ಬೋದು. ನೋಡಿ, ಇಷ್ಟು ರೆಡಿ ಆಯ್ತಲ್ಲ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಪೂರ್ತಿ ನೀರಾಗೇ ಇರುವಂಥದ್ದು. ಇದು ಬಿಸಿ ಬಿಸಿ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಆ್ಯಕ್ಚುಲಿ ಇದನ್ನು ಊಟದ ಜೊತೆಗಿನಲ್ಲಿ ಸೈಡಲ್ಲಿ ಸರ್ವ್ ಮಾಡ್ತಾರೆ ಹಾಗೆ ಕುಡಿಯೋದಕ್ಕೆ ಅಂತ. ಇದನ್ನು ಈಗ ನಾನು ಬೇರೆ ಒಂದು ಪಾತ್ರೆಗೆ ಅಥವಾ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಕಲರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇದು ಸ್ವಲ್ಪ ಹುಳಿ ಹೆಚ್ಚಾಗೇ ಇರೋದ್ರಿಂದ ನಾನಿಲ್ಲಿ ಸುಮಾರು ಎರಡು ಚಮಚದಷ್ಟು ಉಪ್ಪನ್ನು ಹಾಕಿದ್ದೀನಿ. ಹುಳಿ ಉಪ್ಪು ಆಯಿತು. ಈಗ ಖಾರ ಒಂದು ಬೇಕಲ್ವಾ. ಆಮೇಲೆ ಇದೇನೆಂದರೆ ಇನ್ನೂ ಇದನ್ನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಇಷ್ಟೇ ಇದು ಮುಗೀತು. ಇದಕ್ಕೀಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಒಳ್ಳೆ ರುಚಿ ಇರುತ್ತೆ. ಕೊಬ್ಬರಿ ಎಣ್ಣೆ ಇಷ್ಟ ಪಡಲ್ಲ ಅಂತ ಅನ್ನೋರು ಬೇರೆ ಎಣ್ಣೆ ಯೂಸ್ ಮಾಡ್ಕೊಳ್ಳಿ, ತುಪ್ಪ ಯೂಸ್ ಮಾಡಬೇಡಿ, ತುಪ್ಪ ಅಷ್ಟು ಸೆಟ್ ಆಗಲ್ಲ. ಸೊ ಎಣ್ಣೆ ಹಾಗೆ ಸಾಸಿವೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಏನು ಇಷ್ಟೊಂದು ಹಸಿಮೆಣ್ಸಿನ್ಕಾಯಿ ಅಂತಂದರೆ ಇದು ಖಾರ ಇರಬೇಕು. ಖಾರ ಇದ್ದರೆ ಇದು ಒಂಥರ ರುಚಿ ಕೊಡುತ್ತೆ. ಹಾಗಾಗಿ ನಾನು ಹಸಿಮೆಣ್ಸಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ನಾವು ರುಬ್ಬಿ ಎಲ್ಲ ಏನು ಹಾಕದೇ ಇರೋದ್ರಿಂದ ಅದು ಖಾರ ಎಣ್ಣೆಯಲ್ಲಿ ಎಷ್ಟು ಬಿಟ್ಕೊಳ್ಳುತ್ತೆ ಅಷ್ಟು ಮಾತ್ರ ಖಾರ ಅಪ್ಪೆ ಹುಳಿಗೆ ಹಿಡಿಯುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಕರಿಬೇವು ಹಾಗೆ ಇಂಗನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಇಂಗು ಅದೆಲ್ಲ ಒಳ್ಳೆ ಘಮ ಬರ್ತಾ ಇದೆ. ಇದು ನೋಡಿ ಇಷ್ಟು ಫ್ರೈ ಆಯ್ತಲ್ವಾ. ಇಷ್ಟ ಆದರೆ ಮುಗ್ದೇ ಹೋಯಿತು ಒಗ್ಗರಣೆ. ಇನ್ನೇನು ಇದಕ್ಕೆ ಎಕ್ಸ್ಟ್ರಾ ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಸೊ ನೋಡಿ ಈಗ ರೆಡಿಯಾಗಿರೋಂಥ ಒಗ್ಗರಣೆನ ಈಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟೇ, ಸಿಂಪಲ್. ನೋಡಿದ್ರೆ appehuli ಎಷ್ಟು ಈಸಿಯಾಗಿ ಪ್ರಿಪೇರ್ ಮಾಡ್ಬೋದಂತ. ಇದು ಏನಂದರೆ ಪ್ರಪಂಚದಾದ್ಯಂತ ಪ್ರಸಿದ್ಧವಾಗೋಗಿದೆ ಈ ಒಂದು ರೆಸಿಪಿ. ಬರೀ ಬ್ರಾಹ್ಮಣ ಹವ್ಯಕ ಅಂತ ಅವ್ರ ಮನೆಯಲ್ಲಿ ಮಾತ್ರ ಅಲ್ಲದೆ ಎಲ್ಲ ಮನೆ ಕಾರ್ಯಕ್ರಮಗಳಲ್ಲೂ ಇತ್ತೀಚಿನ ದಿನಗಳಲ್ಲಿ ಊಟದ ಜೊತೆಗೆ ಇದನ್ನು ಸರ್ವ್ ಮಾಡ್ತಾ ಇದ್ದಾರೆ. ನೋಡಿ appehuli ರೆಡಿಯಾಗಿ ಹೋಯಿತು. ಬಿಸಿ ಬಿಸಿ ಅನ್ನಕ್ಕೆ, ಹಾಗೆ ಊಟ ಆದಮೇಲೆ ಕುಡಿಯೋದಕ್ಕೆ ಅಥವಾ ಊಟದ ಜೊತೆಗೆ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹುಳಿ ಹುಳಿ ಉಪ್ಪು ಖಾರ ಖಾರವಾಗಿ ಸಖತ್ತಾಗಿರುತ್ತೆ. ಸೊ ನೀವು ಕೂಡ ಇದನ್ನು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಧನ್ಯವಾದ.